ಏಯ್ ಶಿವಮ್ಮ, ಎಷ್ಟೊತ್ತಮ್ಮ ನೀನು ಎಳ್ಳು ಬೆಲ್ಲ ಕಲ್ಸಿಟ್ಕೊಂಡು ಹಂಗೆ ನಿಂತ್ಕೊಂಡಿರೋದತ್ಲಾಗೆ? ನಡೆಯಮ್ಮ ಅತ್ಲಾಗೆ, ಕೊಟ್ಟು ಬರೋಣ ಅತ್ಲಾಗೆ. ನಿನ್ನೆ ಒಂದಷ್ಟು ಮನೆಗಳು ಕೊಟ್ಟು ಬಂದ್ವಿ, ಇನ್ನೊಂದಷ್ಟು ಮನೆಗಳಿಗೆ ಕೊಟ್ಟು ಬರೋಕ್ಕಾಗಿಲ್ಲ. ನಡಿ, ಅದನ್ನ ಕೊಟ್ಟು ಸಂಕ್ರಾಂತಿ ಹಬ್ಬ ಶುಭಾಶಯಗಳನ್ನು ಕೋರಿ ಬಂದ್ಬಿಡೋಣ, ನಡಿ ಹೋಗೋಣ. ಇನ್ನು ನೋಡಿ ನಿಂತ್ಕೊಂಡ್ರೆ ನೀನು ನೋಡಿಲಿ. ನಡಿ.
ಅಜ್ಜಿ ಅಜ್ಜಿ, ನಾನು ಬರ್ತೀನಿ ಕಣಜ್ಜಿ. ಎಳ್ಳು ಬೆಲ್ಲ ಕೊಡೋಕೆ ನಾನು ಬರ್ತೀನಿ. ನೆನ್ನೆ ಹೇಳಿದ್ರು ನೀನು ಕರ್ಕೊಂಡೇ ಹೋಗಿಲ್ಲ ನನ್ನ ನೋಡು. ಅದಕ್ಕೆ ಇವಾಗ ನಾನು ನಿನ್ನ ಜೊತೆಗೆ ಬರ್ತೀನಿ. ಇಲ್ಲಾಂದ್ರೆ ನೋಡು, ಇವಾಗ ನಾನು ತಿಂಡಿ ತಿನ್ನಲ್ಲ, ಕಾಫಿ ಕುಡಿಯಲ್ಲ. ಏ, ಯಾಕಂಗ ಬೆಳಬೆಳಗ್ಗೆ ಆಟ ಮಾಡೋದು? ಎಳ್ಳು ಬೆಲ್ಲ ಕೊಡಕ್ಕೆ ಕರ್ಕೊಂಡು ಹೋಗ್ಬೇಕಂತಿದ್ವಿ. ನೀನು ನಿನ್ನೆ ನಾವು ಹೇಳ್ದಂಗೆ ಕೈಕಾಲು ಮುಖ ತೊಳ್ಕೊಂಡು ನಮ್ಮ ಜೊತೆ ಬಂದೆ ನೀನು. ಹಾ, ಕೈಕಾಲು ಮುಖ ತೊಳ್ಕೊಳ್ಳಲ್ಲ ಅಂತಂದೆ, ಅದಕ್ಕೆ ಮನೇಲಿ ಬಿಟ್ಟು ನಾವು ಹೋದ್ವಿ ಅತ್ಲಾಗೆ. ಈಗಲೂ ಅಷ್ಟೇ, ಕೈಕಾಲು ಮುಖ ತೊಳ್ಕೊಂಡಿದ್ದೆ ಅನ್ನೋ ಕಾರಣಕ್ಕೆ ಕರ್ಕೊಂಡು ಹೋಗ್ತಿದೀವಿ. ಇಲ್ದಿದ್ರೆ ಬಿಟ್ಟು ಹೋಗ್ತಿದ್ವಿ ಅತ್ಲಾಗೆ. ಅಳದು ಪಳದು ಆಟ ಮಾಡ್ದವಲ್ಲ ಇಟ್ಕೊಬಾರ್ದು ನೋಡು. ಆಮೇಲೆ ಏನಿಲ್ಲ ನಿನ್ನ ಬರ್ತಾ ಬಡಿತೀನಿ ಆಮೇಲೆ. ಅಜ್ಜಿ ನೋಡಜ್ಜಿ, ಅಮ್ಮ ಹೆಂಗ್ ಬೈಯುತ್ತೆ, ನೋಡು.
ಏಯ್ ಶಿವಮ್ಮ, ಯಾಕಮ್ಮ ಅವ್ನು ನಂಗೆ ಬೈತೀಯ? ಸುಮ್ಮನಿರಮ್ಮ, ಬೆಳಗ್ಗೆ ಮಕ್ಕಳನ್ನ ಹಂಗೆ ಬೈಬಾರ್ದು. ನೀನೇನಪ್ಪ ನಮ್ಮ ಜೊತೆ ಎಳ್ಳು ಬೆಲ್ಲ ಕೊಡಕ್ಕೆ ಬರ್ಬೇಕಲ್ವಾ? ಹ್ಞೂ ಸರಿ ಬಾರಪ್ಪ, ಹೋಗೋಣ ನಡಿ ಶಿವಮ್ಮ. ಟೈಮ್ ಆಗುತ್ತೆ ಅತ್ಲಾಗೆ, ಬೇಗ ಕೊಟ್ಟು ಬಂದ್ಬಿಡೋಣ ಅತ್ಲಾಗೆ.
ಹ್ಞೂ ನಡೆಯುತ್ತೆ, ನಾನೇ ರೆಡಿ ಆಗಿದ್ದೀನಿ. ನಡೀರಿ ನೀವು ಮುಂದೆ ಮುಂದೆ, ನಾನು ಇನ್ನೀಗ ಬರ್ತೀನಿ.
ಏನೇ ಸುಂದ್ರ, ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಚಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ. ನೋಡು ಎಷ್ಟು ಥಂಡಿ ಐತೆ ಸಿಕ್ಕಾಪಟ್ಟೆ ಇಲ್ಲಿ.
ಅಯ್ಯೋ, ಇದೊಳ್ಳೆ ಚೆನ್ನಾಗೈತಲ್ಲ. ಸಂಕ್ರಾಂತಿ ಹಬ್ಬದಲ್ಲಿ ಯಾವಾಗಲೂ ಥಂಡಿ ಕೊರಿತಿರುತ್ತೆ. ಅದಕ್ಕೆ ಮತ್ತೆ ದೊಡ್ಡ ಹೇಳಿರೋದು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ, ಮೈ ಬೆಚ್ಚಗೆ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು. ಎಳ್ಳು ಬೆಲ್ಲ ಎರಡು ಹೀಟೆ ಅಲ್ವಾ? ಎಳ್ಳಲ್ಲಿ ಎಣ್ಣೆ ಅಂಶ ಇರುತ್ತೆ, ಬೆಲ್ಲದಲ್ಲೂ ಹೀಟು. ಎರಡನ್ನೂ ತಿಂದರೆ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೇದು. ಹಂಗಾಗಿ ಪೂರ್ವಜರು ಹೇಳಿದ್ದಾರೆ ಎಳ್ಳು ಬೆಲ್ಲ ತಿಂದ್ರಿ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು.
ಓಹೋ, ಇದನ್ನ ಯಾವಾಗ ತಿಳ್ಕೊಂಡೆ ನೀನು? ನಂಗೆ ಗೊತ್ತಿಲ್ಲ ನೋಡು. ಓಹೋ, ಏನು ಪುಟ್ರಂಗಜ್ಜಿ, ಬಂದ್ಬಿಟ್ಟಿದ್ದೀರಾ? ಮನೆಯವರೆಲ್ಲ ಬಂದ್ಬಿಟ್ಟಿದ್ದೀರಾ, ಭಾಳ ಖುಷಿ ಆಯ್ತು. ಏನಜ್ಜಿ, ಏನು ಸಮಾಚಾರ? ಓಹೋ, ಈಗ ಬಂದ್ಬಿಟ್ಟಿರಾ ನೋಡ್ರಿ.
ಪುಟ್ಟರಂಗಜ್ಜಿ, ಬಂದ್ರಾ? ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆನ್ನೆ ಬರೋದ್ ಬಿಟ್ಟು ಇವತ್ತು ಬಂದಿದ್ರಲ್ಲ ಪುಟ್ಟರಂಗಜ್ಜಿ ನೀವು. ಅಯ್ಯೋ, ಏನಜ್ಜಿ ಹಿಂಗ್ ಮಾಡ್ಬಿಟ್ರಿ ನೀವು?
ಏಯ್ ಸುಮ್ಮನೆ ಅಮ್ಮಯ್ಯ, ನೆನ್ನೆನೂ ಎಲ್ಲ ಕಡೆ ನಾವು ಎಳ್ಳು ಬೆಲ್ಲ ಕೊಡಕ್ಕೆ ಹೋಗಿದ್ವಿ. ನಿಮ್ಮನೆ ಕಡೆಗೂ ಬಂದಿದ್ವಾ, ನಿಮ್ಮನೆ ಬಾಗ್ಲು ಹಾಕೊಂಡು ಹೋಗಿತ್ತು. ನಾವು ಅವಾಗ ತಿಳ್ಕೊಂಡ್ವಿ ನೀವು ಎಳ್ಳು ಬೆಲ್ಲ ಹಂಚಕ್ಕೆ ಹೋಗಿದ್ರಿ ಅನ್ಕೊಂಡು. ಎಲ್ಲರ ಮನೆಗೂ ಕೊಟ್ವಿ, ಒಂದು ನಾಲ್ಕೈದು ಮನೆ ಬಿಟ್ವಿ ಅತ್ಲಾಗೆ. ಅವರೆಲ್ಲ ಹೋಗ್ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಯಾವ ಮನೆ ಕೊಟ್ಟಿಲ್ವೋ ಅದಕ್ಕೆ ಎಳ್ಳು ಬೆಲ್ಲ ಕೊಡಕ್ಕೆ ಬಂದಿದ್ದೀವಿ. ಏನು ಕೆಂಚಣ್ಣ, ನಾವು ಮಾಡಿ ಸರಿ ಅಲ್ವೇ? ನಿಮಗೂ ನಿಮ್ಮ ಕುಟುಂಬದವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ. ಕಷ್ಟ ಸುಖ ಸರ್ಸಮಾನವಾಗಿ ಹಂಚ್ಕೊಂಡು ಬದುಕಿ.
ಸುಂದ್ರಮ್ಮ ಆಂಟಿ, ಸುಂದ್ರಮ್ಮ ಆಂಟಿ, ಎಳ್ಳು ಬೆಲ್ಲ ತಿನ್ರಿ, ನಾವೇ ಮಾಡಿದ್ದು. ನಿಮ್ಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸುಂದ್ರಮ್ಮರೇ, ಬರ್ರಿ, ನಾನೇ ಬಂದೆ ತಡ್ರಿ. ಎಳ್ಳು ಬೆಲ್ಲ ತಿನ್ನಿ ತಗೊಳ್ಳಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಿ ಸುಂದ್ರಮ್ಮ. Thanks ಕಣ್ರಿ ಶಿವಮ್ಮ. ಹಾ, ಭಾಳ thanks. ಎಳ್ಳು ಬೆಲ್ಲ ಕೊಡೋಕ್ಕೆ ನೀವು ನಮ್ಮ ಮನೆಗೆ ನಮ್ಮನ್ನೆಲ್ಲ ಹುಡ್ಕೊಂಡು ಬಂದಿದ್ದೀರಲ್ವಾ, ತುಂಬ ಖುಷಿ ಆಯ್ತು ಕಣ್ರಿ. ಶಿವಮ್ಮರೇ, ತಗೋತೀನಿ. ನೀವು ತಗೊಳ್ಳಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೆನ್ನೆನೂ ಇದ್ವಿ ನಾವು. ಅಯ್ಯೋ, ಏನ್ ಮಾಡೋದು, ನಾವು ಎಳ್ಳು ಬೆಲ್ಲ ಮಾಡಿವಲ್ಲ, ಪಕ್ಕದ ಕೇರಿಗೆ ಹೋಗಿದ್ವಿ ಹಂಚ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾವು ಮನೆಗೆ ಬ್ಯಾಗ್ ಹಾಕೊಂಡು ಹೋಗಿದ್ವಾ. ನೀವು ಬಂದ್ಬಿಟ್ಟು ಹೋಗಿರೋದು ನಮ್ಗೆ ಗೊತ್ತೇ ಆಗಿಲ್ಲ. ಸಾರಿ ಕಣ್ರಿ ಶಿವಮ್ಮರೇ. ಪುಟ್ಟರಂಗಜ್ಜಿಗೂ ಅಷ್ಟೇ, ಯಾವಾಗಲೂ ಬರ್ಬೇಕಾಗಿತ್ತು, ಸರಿ ಮರ್ತು ಹೋಗ್ಬಿಟ್ರು.
ಏ ಇಸ್ಕೊಳ್ಳಿ ಅತ್ಲಾಗೆ, ಮಾತಾಡಿ ಬಂದತ್ಲಾಗೆ ಎಳ್ಳು ಬೆಲ್ಲ ಇಸ್ಕೊಂಡು ತಿನ್ನೋಣ ಅತ್ಲಾಗೆ.
ಇವ್ರು ಯಾವಾಗಲೂ ಹೀಗೆ ಕಣ್ರಿ ಶಿವಮ್ಮರೇ, ಪುಟ್ಟರಂಗಜ್ಜಿ ಏನಾದ್ರು ತಕೊಂಡ್ ಬಂದ್ರೆ ಇಸ್ಕೊಳ್ಳೋ ತನಕ ಬಿಡೋದೇ ಇಲ್ಲ.
ಹ್ಞೂ ಕಣೆ ಹೇಳತ್ಲಾಗೆ, ನಾವು ಬಂದಿರೋದೇ ಕೊಡಕ್ಕಂತ ಹೇಳ್ಬಿಟ್ಟು ಎಳ್ಳು ಬೆಲ್ಲನ. ರಾಳ ಕೆಂಚಪ್ಪರೆ, ತಗೊಂಡು ತಿನ್ಬಿಡ್ರಿ ಎಳ್ಳು ಬೆಲ್ಲನ.
ತಗೊಂಡ್ರಾ? ಹಾಂ, ಸರಿ ಕಣಮ್ಮ. ಸುಂದರಮ್ಮರೇ, ಸರಿ, ನಾವು ಮುಂದಿನ ಮನೆಗೆ ಹೋಗ್ತೀವಿ. ಅವರು ಕೂಡ ಇರ್ಲಿಲ್ವಾ, ಅವರಿಗೂ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀವಿ ಎಳ್ಳು ಬೆಲ್ಲನ. ಸರಿ ಆಯ್ತು, ಬರ್ತೀವಿ.
ಹ್ಞೂನ್ರಮ್ಮ, ಸರಿ ಆಯ್ತು. ನಾವು ಬೋಲ್ಟ್ ಹಾಕಲ್ರಿ, ಆಮೇಲೆ ದನಗೆ ನಾನು ನುಗ್ಗ ಬತ್ಲಾಗೆ ನಾವು ಹೋಗ್ತೀವಿ.
ನೋಡ್ರಿ, ಪುಟ್ಟರಂಗಜ್ಜಿಗೆ ನಮ್ಮ ಮೇಲೆ ಎಷ್ಟು ಪ್ರೀತಿ. ಏನಾದ್ರೂ ಮಾಡ್ಲಿ, ಅವರು ಸ್ವಲ್ಪನಾದ್ರು ತಗೊಂಡ್ ಬಂದು ಕೊಡ್ತಾರೆ. ಸಂಕ್ರಾಂತಿ ಹಬ್ಬಕ್ಕೆ ಅವರು ಕೂಡ ಎಳ್ಳು ಬೆಲ್ಲ ತಂದು ಕೊಟ್ಟಿದ್ದಾರೆ. ನಾವು ಕೊಡ್ಬೇಕಾಗಿತ್ತು, ಏನ್ ಮಾಡೋದು, ಮಿಸ್ ಆಗಿ ಹೋಗ್ಬಿಟ್ರಿ. ಪರವಾಗಿಲ್ಲ, ಅವರೇ ಕೊಟ್ರಲ್ಲ, ಇಲ್ಲಿದ್ರು ವಿಶ್ವಾಸ ಇದ್ದೇ ಇರುತ್ತೆ.
ಹಂಗೇಳಿ ಸುಮ್ಮನೆ ಅದಲ್ಲ. ನಾವು ಒಂದ್ ದಿವಸ ಒಳ್ಳೆ ಅಡುಗೆ ಮಾಡ್ಬಿಟ್ಟು ಅವ್ರಿಗೆ ಊಟ ಕರಿಬೇಕು.
ಆಯ್ತು ಬಿಡಿ, ಮಾಡೋಣ.
ಸರಿ, ನಾನು ತೋಟದ ಕಡೆಗೆ ಹೋಗ್ಬರ್ತೀನಿ. ನೀನು ಅಷ್ಟೇ ಮನೆಗೆ ಕೆಲಸ ನೋಡ್ಕ.
ಸರಿ ಆಯ್ತು, ಬೇಗ ಹೋಗ್ಬಿಟ್ಟು ಬನ್ನಿ. ಅಲ್ಲೇ ಕೂತ್ಕೊಂಡಿರ, ಆಮೇಲೆ ತಿಂಡಿ ತಿನ್ನೋ ಟೈಮಿಗೆ ಸರಿಯಾಗಿ ಬರ್ಬೇಕು.
ಸರಿ ಸರಿ ಆಯ್ತು.
ಶಪ್ಪ, ಹಾ, ಕೆಲಸಗಳೆಲ್ಲ ಬೇಗ ಬೇಗ ಮಾಡ್ಕೊಂಡ್ಬಿಡ್ಬೇಕು.
ಏ ಸರೋಜಾ, ಸರೋಜಾ, ಏ ಸರೋಜಾ, ಎಲ್ಲಿದೆ? ಏನೇ ಮಾಡ್ತಿದ್ದೆ ಒಳಗೆ? ಬಾರೆ ಇಲ್ಲಿ. ಓಹೋ, ನನ್ನ ಬಂದಿದ್ರೆ ಬಾಗ್ಲ ಕಂಡೋಗೋಣ. ಹಾ, ಬಾಯಿಲಿ ಹೊರಕ್ಕೆ.
ಸರೋಜಾ ಆಂಟಿ, ಸರೋಜಾ ಆಂಟಿ, ಕೂಗಾಡ್ತೈತೆ ನಮ್ಮಜ್ಜಿ, ನಿಮಗೆ ಕಿವಿ ಕೇಳಿಸಿಲ್ವಾ? ಬರ್ರಿ ಹೊರಗೆ ಒಂಚೂರು. ಓ, ನಾವ್ ಎಳ್ಳು ಬೆಲ್ಲ ತಗೊಂಬಂದು ಎಷ್ಟೊತ್ತಾಯ್ತು. ಕೂಗಾಡಿ ಕೂಗಾಡಿ ನಮ್ದು ಗಂಟೆಲ್ಲ ಹೋಯ್ತು.
ಬಂದೆ, ಯಾರದು? ಹಾ, ತಡೀರಿ, ತೊಟ್ಟಿಗೆ ಪೈಪ್ ಹಾಕಿ ಬರ್ತೀನಿ. ಪಾತ್ರೆ ತೊಳಿತಿದ್ದೆ. ತಡೀರಿ ಒಂದು ನಿಮಿಷ, ಕೈ ತೊಳ್ಕೊಂಡ್ ಬರ್ತೀನಿ. ಏ ಬಾರೆ ಅಮ್ಮ, ಸಾಕು. ಓಹೋ, ಏನು ಎಷ್ಟೋ ಪಾತ್ರೆ ತೊಳಿತಾರೆ ಇವಳು. ಪುಟ್ರಂಗಜ್ಜಿನೇ? ಅಜ್ಜಿ, ಪುಟ್ರಂಗಜ್ಜಿ, ತಡೀರಿ, ಬಂದೆ ನಾನು. ಓ ಪುಟ್ರಂಗಜ್ಜಿ, ಬಂದ್ಬಿಟ್ರಾ? ಹಾ, ನೆನ್ನೆ ಬರ್ದಲ್ವೇನಜ್ಜಿ? ನಾನು ನೆನ್ನೆ ಎಲ್ಲ ಹುಡ್ಕಾಡ್ಬಿಟ್ಟೆ ನಿಮ್ಮನ್ನ. ನಾನು ನಿಮ್ಮ ಮನೆ ಹತ್ರ ಬಂದಿದ್ದೆ, ಯಾರು ಇಲ್ಲ, ಕದ ಹಾಕೊಂಡು ಎಲ್ಲ ಹೋಗಿದ್ರಿ ನೀವು. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ಪುಟ್ರಂಗಜ್ಜಿ. ಶಿವಮ್ಮ, ನಿಮಗೂ ಅಷ್ಟೇ. ಓಹೋ, ಯಂಕನೂ ಬೇರೆ ಕರ್ಕೊಂಬಂದ್ಬಿಟ್ಟಿದ್ದೀರಾ? ಏನೋ ಯಂಕ, ಇವತ್ತು ಬಂದ್ಬಿಟ್ಟಿದ್ಯಾ ನಿಮ್ಮ ಅಜ್ಜಿ ಜೊತೆಗೆ?
ಹ್ಞೂ ಆಂಟಿ, ಸರೋಜ ಆಂಟಿ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಆಂಟಿ. ತಗೊಳ್ಳಿ, ಎಳ್ಳು ಬೆಲ್ಲ ಕೊಡಕ್ ಬಂದಿದ್ದೀವಿ, ತಿಂದ್ಬಿಟ್ಟು ಒಳ್ಳೆ ಮಾತಾಡೋಣ.
ತಗೊಳ್ರಿ ಸರೋಜ ಅವರೇ, ಎಳ್ಳು ಬೆಲ್ಲ ತಿನ್ರಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೂ ಕೆಲಸ ಆಗಿಲ್ವಾ ನಿಮ್ದು? ನೆನ್ನೆ ಹುಡ್ಕೊಂಡು ಬಂದಿವಮ್ಮ, ನೀವು ಯಾರು ಇರಲಿಲ್ಲ, ಅದಕ್ಕೆ ಈಗ ಕೊಟ್ಟೋಗೋಣ ಅಂತ ಬಂದ್ವಿ ಅತ್ಲಾಗೆ. ತಗೊಳ್ಳಿ. ಅಯ್ಯೋ, ನೆನ್ನೆ ನಾನು ಅಷ್ಟೇ ಎಲ್ಲ ಕಡೆ ಹಂಚಕ್ಕೆ ಹೋಗಿದ್ನ, ಬರೋದು ಸ್ವಲ್ಪ ಲೇಟ್ ಆಯಿತು. ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ದು ಇನ್ನೂ ಲೇಟ್ ಆಯಿತು. ಹಾಗಾಗಿ ನಾನು ಬರೋಕ್ಕಾಗಿಲ್ಲ. ನಾನು ನಿಮ್ಮ ಮನೆ ಹತ್ರ ಬಂದಿದ್ದೆ, ಬಾಗ್ಲು ಹಾಕೊಂಡು ಹೊರಟೋಗಿದ್ರೆ. ಪರವಾಗಿಲ್ಲ ಬಿಡಿ. ನಿಮಗೂ ನಿಮ್ಮ ಕುಟುಂಬದವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ತುಂಬ ಚೆನ್ನಾಗಿ ಮಾಡಿದ್ದೀರಾ, ಭಾಳ ಚೆನ್ನಾಗಿದೆ ಕಣ್ರಿ ಎಳ್ಳು ಬೆಲ್ಲ. ಸಂಕ್ರಾಂತಿ ಹಬ್ಬದಲ್ಲಿ ಸಿಕ್ಕಾಪಟ್ಟೆ ಚಳಿ ಇರುತ್ತಲ್ವಾ, ಅದಕ್ಕೆ ದೊಡ್ಡವರು ಈ ಥರ ಹಬ್ಬ ಮಾಡಿಟ್ಬಿಟ್ಟು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ತಿನ್ನಬೇಕು. ಅದಕ್ಕೆ ಕಡಲೆ ಅಂತೆ, ಆಮೇಲೆ ಕಡಲೆ ಬೀಜ ಅಂತೆ ಹುರಿದ್ಬಿಟ್ಟು ಕರಿ ಎಳ್ಳು ಬಿಳಿ ಎಳ್ಳು, ಈ ಕಬ್ಬೆಲ್ಲ ಕೊಟ್ಟು ತಿನ್ಬೇಕು ಅಂತ. ಕಬ್ಬು ಅಂತಂದರೆ ಈ ಟೈಮಲ್ಲಿ ಸುಗ್ಗಿ ಅಲ್ವಾ ಅದು, ಅದಕ್ಕೆ ಕೊಟ್ಟು ಚೆನ್ನಾಗಿ ತಿಂದು ಮೈ ಬೆಚ್ಚಗೆ ಮಾಡ್ಕೊಂಡು ಆರೋಗ್ಯವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಂಗಾಗಿ ಸಂಕ್ರಾಂತಿ ಹಬ್ಬ ಸ್ಪೆಷಲ್ ತುಂಬ, ವರ್ಷದ ಮೊದಲನೇ ಹಬ್ಬ ಅಲ್ವಾ. ಹಾಗಾಗಿ ಕಣೆ ಹೇಳತ್ಲಾಗೆ ಸೂಪರ್ ಆಗೈತೆ ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬ. ನೆನ್ನೆ ಯಾರು ತಪ್ಪಿಸ್ಕೊಂಡಿದ್ರು ಅವರಿಗೆಲ್ಲ ಇವತ್ತು ಎಳ್ಳು ಬೆಲ್ಲ ಕೊಟ್ಟು ಹಾರೈಸಿದ್ವಿ ಅತ್ಲಾಗೆ. ಹ್ಞೂ ಕಣೆ ಪುಟ್ರಂಗಜ್ಜಿ, ಹೆಂಗ ನನ್ನನ್ನು ಮರ್ತಿಲ್ವಲ್ಲ ನೀನು, ಸಾಕು ಅಷ್ಟೇ ಸಾಕು.
ನೀವು ನಿಮ್ಮೂರಲ್ಲಿ ನಿಮ್ಮ ಅಕ್ಕಪಕ್ಕದ ಮನೆಗಳಿಗೆಲ್ಲ ಈ ರೀತಿ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಕೊಡಕ್ಕೆ ಹೋಗ್ತೀರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ನೀವು ಅಷ್ಟೇ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಗೆ ಇನ್ನು ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈ ಕೂಡಲೇ Malnad maga YouTube channel subscribe ಮಾಡ್ಕೊಡ್ರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮರಿಬೇಡ್ರಿ.
ನೋಡಿದ್ರೆ ನಮ್ಮ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಮಾತಾಡ್ತೇವೆ ಅಂತ. ಮರಿಬೇಡ್ರಿ. ಹೆಂಗ ಎಳ್ಳು ಬೆಲ್ಲ ತಿಂದು Malnad maga YouTube channel subscribe ಮಾಡಿರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.